ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ಒಂದು ಆರೋಗ್ಯಕ್ಕೆ ತುಂಬ ಅಂದ್ರೆ ತುಂಬ ಒಳ್ಳೆಯದು, ಅದು ಮೇನು ಸೊಂಟ ನೋವಿಗೆ ಭಾಳ ಅಂದ್ರೆ ಭಾಳ ಒಳ್ಳೇದಿದು. ಆ ಥರದ್ದು ಒಂದು ಯಾವ ಥರ ಡ್ರಿಂಕ್ ಮಾಡೋದಂತ ಕಲಿಸ್ಕೊಡ್ತೀನಿ ಬರ್ರಿ. ಇದನ್ನು ಮೇನ್ ಡೆಲಿವ್ರಿ ಆದಂಥ ಹೆಣ್ಮಕ್ಳಿಗೆ ಒಂದು ಎರಡರಿಂದ ಮೂರು ತಿಂಗಳು ಕಂಟಿನ್ಯೂಸ್ ಕೊಟ್ರಂದ್ರೂ ಸೊಂಟ ನೋವು ಬರಲ್ಲ. ಬಟ್ ಎಲ್ಲರೂ ಕುಡಿಬೋದು, ಹೆಣ್ಮಕ್ಳು ಪ್ರತಿಯೊಬ್ಬರು ಕುಡಿಬೋದು. ನಾನು ನೋಡಿರಿ ರಾತ್ರಿನ ಒಂದು ನಾಲ್ಕು ಉತ್ತತ್ತಿನ ಮತ್ತು ಒಂದು ಎಂಟರಿಂದ ಹತ್ತು ಬಾದಾಮನ್ನ ರಾತ್ರಿನ ನೆನೆಸಿಟ್ಟಿದ್ದೆ. ನೋಡ್ರಲ್ಲ, ನೋಡಿದ್ರಲ್ಲ, ಈಗಿದು ಈ ಥರ ನೆನೆದು ಎಷ್ಟು ದೊಡ್ಡದಾಗೈತೆ ನೋಡಿರಿ. ಈಗ ಇದನ್ನು ಕಟ್ ಮಾಡಿ ಒಳಗಲ್ಲಿ ಬೀಜ ತೆಗೆದು ಸಣ್ಣಗೆ ಕಟ್ ಮಾಡ್ತೀನಿ. ನಾನು ಇದನ್ನು ಮಿಕ್ಸರ್ಗೆ ಹಾಕ್ಕೊತೀನಿ. ಉತ್ತತ್ತಿ ಅಂತೂ ಭಾಳ ಅಂದ್ರೆ ಭಾಳ ಒಳ್ಳೆಯದು. ನಾವು ಮಕ್ಕಳು ಸಣ್ಣ ಕೂಸಿಗೆ ಸಹ ಇದನ್ನು ತೇವ್ದು ಮೂರು ತಿಂಗಳು ಕೂಸಿದ್ದಾಗ, ಮೂರು ತಿಂಗಳು ಕೂಸು ಆದ ನಂತರ ಅದನ್ನು ಸಣ್ಣಗೆ ತೇವ್ದು ಪೇಸ್ಟ್ ಥರ ಮಾಡಿ ಮಕ್ಳಿಗೆ ತಿನ್ನಿಸ್ತೀವಿ. ಫುಲ್ ಹೆಲ್ದಿ ಆಗ್ತಾವೆ ಮಕ್ಕಳು. ಆಮೇಲೆ ಬಾಣಂತಿಯರಿಗೆ ಆ ಲಡ್ಡು ಕಟ್ಟಿ ಕೊಡ್ತಾರಲ್ಲ, ಕೊಬ್ಬರಿ, ಬೆಲ್ಲ, ಉತ್ತತ್ತಿ, ಅದ್ರೊಳಗೆ ಮತ್ತು ಗೋಡಂಬಿ, ಬಾದಾಮಿ ಎಲ್ಲ ಸೇರಿಸಿ ಲಡ್ಡು ಕೊಡ್ತಾರೆ ದಿನ ಪ್ರತಿ ಥರ ಪ್ರತಿದಿನ. ಈಗ ಅದ್ರ ಜೊತೆಗೆ ಇದೊಂದು ಹೆಲ್ತ್ ಡ್ರಿಂಕನ್ನು ಕೊಡ್ತಾರೆ. ಅದು ಈಗ ನಾನು ನೋಡಿರಿ ಬಾ ಉತ್ತತ್ತಿನ ಕಟ್ ಮಾಡ್ಕೊಂಡೀನಿ. ಆಮೇಲೆ ಬಾದಾಮನ್ನು ಸಿಪ್ಪೆ ಸುಲಿದು ಇದ್ರ ಜೊತೆಗೆ ಹಾಕಿ ಪೇಸ್ಟ್ ಮಾಡ್ತೀನಿ ನೋಡಿರಿ. ಈಗಂತೂ ಒಂದು ಮೂವತ್ತು ವರ್ಷ ಆದ ನಂತರ ಸಾಕು, ಸ್ವಲ್ಪ ಕೆಲಸ ಮಾಡಿದ್ರೂ ಸುಸ್ತಾಗತ್ತೆ, ಆಮೇಲೆ ನಡುನೋವು ಬರುತ್ತೆ. ಹಾಗಾಗಿ ಈ ಥರದ್ದೊಂದು ಪ್ರತಿದಿನ ನಾವೇನಾರ ಒಂದು ಹೆಲ್ತ್ ಡ್ರಿಂಕ್ನ ನಮ್ಮ ಪ್ರತಿದಿನ ಕಾಫಿ ಟೀ ಬದಲಿ ಅಳವಡಿಸ್ಕೊಂಡ್ವಿ ಅಂದ್ರೆ ಆರೋಗ್ಯವಾಗಿರ್ಬೋದು. ಹಾಗಾಗಿ ನಾನು ಪ್ರತಿದಿನ ಕುಡಿತೀನಿ ಆ್ಯಕ್ಚುಲಿ ಇದನ್ನು. ನಿಮಗೂ ಇದನ್ನು ತೋರಿಸ್ಕೊಟ್ರಾತಂತ. ಆದ್ರೆ ಮೇನ್ಲಿ ಬಾಣಂತಿಯರಿಗೆ ಕೊಡ್ತಾರೆ. ಆವಾಗ ಸರಿಯಾಗಿ ಆರೈಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನು ಮಾಡೋದು ಹೇಳ್ರಿ, ಅದಕ್ಕೆ ಈಗ ಬ ಈಗ ತೊಂದರೆ ಆಗುತ್ತದು ನೋಡಿರಿ. ನಾನು ಅದನ್ನು ಪೇಸ್ಟ್ ಮಾಡಿಕೊಂಡೆ, ಉತ್ತತ್ತಿ ಮತ್ತು ಬಾದಾಮನ್ನ. ಈಗ ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡು ಒಂದು ಪಾತ್ರೆಗೆ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಒಂದು ಗ್ಲಾಸ್ ನೀರು ಹಾಕ್ಕೊತೀನಿ. ಇದನ್ನ ಫುಲ್ ಕುದಿಸ್ಕೊಳ್ಳೋಣ. ನೀರನ್ನ ಫುಲ್ ಕುದಿ ಬಂದ ನಂತರ ಒಂದು ಸ್ಪೂನಷ್ಟು ಆಳ್ವಿ, ಮೇನ್ ಇದು, ಈ ಆಳ್ವಿನ ಹಾಕ್ಕೊತೀನಿ. ಹ್ಯಾಲೆಮ್ ಸೀಡ್ಸ್ ಅಂತಾರೆ ಇದನ್ನ ಇಂಗ್ಲೀಷ್ ಒಳಗೆ. ಇದನ್ನು ಹಾಕಿ ಇದನ್ನು ಒಂದು ಐದು ನಿಮಿಷ ಕುದಿಸ್ಕೊಂಡ್ಬಿಡ್ರಿ. ಚೆಂದಾಗಿ ಕುದಿಸ್ಕೊಂಡ್ರೆ ಒಂದಕ್ಕೊಂದು ಅಂಟ್ಕೊಳ್ಳಾರ್ದಂಗೆ ಎಷ್ಟು ಚಂದ ಬರ್ತೈತೆ ನೋಡ್ರಿ ಅದು. ನಿಮ್ಗೆ ತೋರಿಸ್ತೀನಿ ಈಗ ಸ್ಪೂನ್ನೊಳಗೆ, ನೋಡೋಕೆ ಅಷ್ಟು ಚಂದ, ಟೇಸ್ಟ್ ಅಂತೂ ಭಾರಿ ಚಲೋ ಇರ್ತೈತಿ ನೋಡಿರಿ, ಎಷ್ಟು ಚಂದಾಗೈತಿ. ಈಗ ಇದಕ್ಕೆ ಇದು ಕುದ್ದ ನಂತರ ಒಂದು ಐದು ನಿಮಿಷ ಒಂದು ಎರಡು ಮೂರು ಸ್ಪೂನಷ್ಟು ಈಗ ಉತ್ತತ್ತಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಇದನ್ನು ಹಾಕ್ಕೊಂಡು ಇದನ್ನು ಒಂದು ಎರಡು ನಿಮಿಷ ಚೆಂದಾಗಿ ಅದ್ರ ಜೊತೆಗೆ ಕುದಿಸ್ಕೊಂಬಿಡೋಣ. ಇದು ಎಲ್ಲ ಪ್ರೋಟೀನ್ ಸಿಗುತ್ತಾ ಆಳ್ವಿ, ಆಮೇಲೆ ಬಾದಾಮಿನೊಳಗೆ ಪ್ರೋಟೀನ್ ಇರುತ್ತಲ್ಲ, ಇದು ಎಲ್ಲ ಸೇರಿದ್ರೆ ಮನುಷ್ಯನಿಗೆ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದು. ಹೆಣ್ಣು ಮಕ್ಕಳಿಗಂತೂ ಎಸ್ಪೆಷಲಿ ಬೇಕೇ ಬೇಕು ಈ ಥರದ್ದು ಒಂದು ಹೆಲ್ತ್ ಡ್ರಿಂಕ್ ಪ್ರತಿದಿನ. ಕಾಫಿ ಟೀ ಬದಲಿ ಪ್ರತಿದಿನ ನಾರ್ಮಲ್ ಇದ್ದವ್ರೂ ಕುಡಿಬೋದು. ಆಮೇಲೆ ಇದನ್ನ ಐದು ನಿಮಿಷ ಕುದ್ದ ನಂತರ ನಾನು ಒಂದು ಎರಡು ಸ್ಪೂನು ಶುಗರ್ ಹಾಕ್ಕೊಳಕೊಂತೀನಿ. ನೀವು ಶುಗರ್ ಬೇಡಪ್ಪ ಅಂತಂದ್ರೆ ಬೆಲ್ಲನೂ ಹಾಕ್ಕೋಬೋದು, ಇಲ್ಲಾಂದರೆ ಜೇನುತುಪ್ಪನೂ ಹಾಕ್ಕೋಬೋದು. ಜೇನುತುಪ್ಪನ ಇದು ಕುದಿದ್ರೊಳಗೆ ಹಾಕೋದು ಬೇಡ. ನೀವು ಯಾವಾಗ ಕುಡಿತೀರಲ್ಲ ಆವಾಗ ಆ ಸ್ಪೂ ಗ್ಲಾಸ್ನಾಗ ಒಂದು ಸ್ಪೂನ್ ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು.
ಬೆಲ್ಲ ಹಾಕ್ಕೋಬೋದು, ಶುಗರ್ ಬೇಕಂದ್ರೆ ಶುಗರ್ನು ಬೇಕಾವುದು. ನೋಡಿರಿ, ಪ್ರತಿದಿನ ಎಲ್ಲರೂ ಕುಡೀರಿ. ಡೆಲಿವರಿ ಆದವ್ರಿಗಂತೂ ಮೇನ್ ಬೇಕು. ನಾವು ಎಲ್ಲರೂ ಒಂದು ಮೂವತ್ತೈದು ನಲ್ವತ್ತು ವರ್ಷದ ಆಟದವ್ರಿಗೆ ಸೊಂಟ ನೋವು ಯಾರ್ಯಾರಿಗೆ ಐತಿ ಪ್ರತಿದಿನ ಕುಡ್ಕೊತ ಬಂದ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸೊಂಟ ನೋವು ಗಟ್ಟಿ ಆಗುತ್ತೆ, ಗ್ಯಾರಂಟಿ. ನೀವು ಕುಡ್ದು ನೋಡಿರಿ, ನೀವು ಒಂದು ಸಲ ಮಾಡಿ ನೋಡಿರಿ ಯಾವ ಥರ ಆಗಿತ್ತು ಅಂತ ಹೇಳಿ. Thanks for watching. ಎಲ್ಲರಿಗೂ ನಮಸ್ಕಾರ. ಮತ್ತು ನೆಕ್ಸ್ಟ್ ಒಂದು ವಿಡಿಯೋದೊಳಗೆ ಸಿಗ್ತೀನಿ ಸ್ನೇಹಿತರೆ. Thank you so much.